ಈ ರಾಶಿಗೆ ಕೈತುಂಬ ಹಣ ಮತ್ತು ಗೌರವ. ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ? ಬನ್ನಿ ತಿಳಿದುಕೊಳ್ಳೋಣ. ಮೇಷರಾಶಿಗೆ ಈ ಮಾಸದಲ್ಲಿ ಶುಕ್ರ ಮತ್ತು ರವಿ ಗ್ರಹಗಳು ತುಂಬ ಅನುಕೂಲಕರವಾಗಿರುವುದರಿಂದ ಇಡೀ ತಿಂಗಳು ಒಂದು ರೀತಿಯಲ್ಲಿ ಅದೃಷ್ಟದಾಯಕವಾಗಿರುತ್ತದೆ. ಒಳ್ಳೆಯ ಬೆಳವಣಿಗೆಗಳು ಮತ್ತು ಒಳ್ಳೆಯ ಸುದ್ದಿಗಳನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚು. ಗುರು, ಬುಧ, ರವಿ ಮತ್ತು ಶುಕ್ರ ಜೊತೆಗೆ ಶನಿ ಕೂಡ ತುಂಬ ಅನುಕೂಲಕರವಾಗಿದೆ. ಆರ್ಥಿಕವಾಗಿ ಮತ್ತು ಆದಾಯದ ದೃಷ್ಟಿಯಿಂದ ತುಂಬ ಅನುಕೂಲಕರವಾಗಿದೆ ಎಂದು ಹೇಳಬಹುದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಗೆ ಮಿಶ್ರ ಕ್ಷೇತ್ರದಲ್ಲಿ ಶುಕ್ರ ಸಂಕ್ರಮಣ ಮಾಡುವುದರಿಂದ ಇಡೀ ತಿಂಗಳು ಸಂತೋಷದಿಂದ ತೃಪ್ತಿಕರವಾಗಿರುತ್ತದೆ. ಆದಾಗ್ಯೂ ಎರಡನೆಯ ಭಾಗದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಶಾಂತಿ ಇರುವ ಸಾಧ್ಯತೆ ಇದೆ. ಆದರೆ ಜಾಗರೂಕರಾಗಿರುವುದು ಉತ್ತಮ. ಶುಕ್ರ, ಕುಜ, ಬುಧ ಮತ್ತು ರಾಹು ಗ್ರಹಗಳು ಸೂಕ್ಷ್ಮವಾಗಿವೆ. ಆದ್ದರಿಂದ ವೃತ್ತಿ ಮತ್ತು ವ್ಯವಹಾರದಲ್ಲಿ ಖಂಡಿತವಾಗಿಯೂ ಅನುಕೂಲಕರವಾಗಿವೆ. ಕುಟುಂಬ ಜೀವನವು ಉತ್ಸಾಹಭರಿತ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಅನುಕೂಲಕರ ಗ್ರಹಗಳಿರುವುದರಿಂದ ಯಾವುದೇ ಪ್ರಯತ್ನವು ಸಾಮಾನ್ಯವಾಗಿ ಯಶಸ್ವಿಯಾಗುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ನಿರೀಕ್ಷೆಗೂ ಮೀರಿ ಪ್ರಗತಿ ಹೊಂದುವುದು. ಬುಧ, ಶುಕ್ರ ಮತ್ತು ರವಿ ಸೂಕ್ತವಾಗಿರುವುದರಿಂದ ಯಾವುದೇ ಕ್ಷೇತ್ರಕ್ಕೆ ಸೇರಿದ ಜನರು ಹೆಚ್ಚಾಗಿ ಉತ್ತಮ ಫಲಿತಾಂಶಗಳನ್ನು ಅನುಭವಿಸುತ್ತಾರೆ. ಆದಾಯವು ಬಹಳ ಬಹಳವಾಗಿ ಹೆಚ್ಚಾಗುತ್ತದೆ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಮಂಗಳ, ಶುಕ್ರ ಮತ್ತು ಬುಧಗಳ ಉತ್ತಮ ಸಂಚಾರದಿಂದಾಗಿ ಈ ತಿಂಗಳು ಕೆಲವು ಶುಭ ಫಲಿತಾಂಶಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ವೃತ್ತಿ ಮತ್ತು ಉದ್ಯೋಗದ ವಿಷಯದಲ್ಲಿ ಮಾತ್ರವಲ್ಲದೆ ಕುಟುಂಬ ದೃಷ್ಟಿಯಿಂದಲೂ ಉತ್ತಮವಾಗಿದೆ. ಹಣಕಾಸಿನ ತೊಂದರೆ ಇಲ್ಲದಿರಬಹುದು. ಆದಾಯ ಕಡಿಮೆಯಾಗುವ ಸಾಧ್ಯತೆ ಇಲ್ಲ, ಆದರೆ ಹೆಚ್ಚಿಸಿಕೊಳ್ಳಲು ಅವಕಾಶವಿದೆ. ಪ್ರಮುಖ ಕೆಲಸಗಳು ಮತ್ತು ವ್ಯವಹಾರಗಳಲ್ಲಿ ಸ್ವಲ್ಪ ವೆಚ್ಚದ ಪ್ರಯತ್ನವೂ ಅಗತ್ಯವಾಗಬಹುದು. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ರವಿ ಅನುಕೂಲಕರವಾಗಿದ್ದರೂ ಸಪ್ತಮ ಶನಿ, ದಶಮ ಗುರುಗಳ ಪ್ರಭಾವದಿಂದ ಕಾರ್ಯಭಾರ ಬಹಳ ಹೆಚ್ಚುತ್ತದೆ. ಪ್ರತಿಯೊಂದು ಕೆಲಸವೂ ಸಾಕಷ್ಟು ಶ್ರಮವನ್ನು ಒಳಗೊಂಡಿರುತ್ತದೆ. ಸಣ್ಣ ಪುಟ್ಟ ಕಾಯಿಲೆಗಳು ಬರುವ ಸಾಧ್ಯತೆ ಇದೆ. ಇತರ ಲಾಭದಾಯಕ ಗ್ರಹಗಳು ಅನುಕೂಲಕರವಾಗಿ ಸಾಗುವುದರಿಂದ ಇಡೀ ತಿಂಗಳು ಇದ ಇತರ ವಿಷಯಗಳಲ್ಲಿ ಧನಾತ್ಮಕವಾಗಿ ಹಾದುಹೋಗುತ್ತದೆ.
ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೂರ್ಯ, ಬುಧ, ಶನಿ ಮತ್ತು ಶುಕ್ರರ ಹೊಂದಾಣಿಕೆಯಿಂದ ಆರ್ಥಿಕ ಆದಾಯಕ್ಕೆ ಕೊರತೆಯಾಗಿರಬಹುದು. ಕೆಲವು ಆರ್ಥಿಕ ಮತ್ತು ವೈಯಕ್ತಿಕ ಸಮಸ್ಯೆಗಳು ಬಗೆಹರಿಸ್ ಬಗೆಹರಿಯುತ್ತವೆ ಮತ್ತು ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಕೆಲವು ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ನಿರುದ್ಯೋಗಿಗಳಿಗೆ ಸ್ವಂತ ಊರಿನಲ್ಲಿ ಉತ್ತಮ ಉದ್ಯೋಗ ದೊರೆಯುವ ಸಾಧ್ಯತೆ ಇದೆ, ಅವಕಾಶ ಅವಕಾಶವಿದೆ. ಕುಟುಂಬದ ಸದಸ್ಯರ ಬೆಂಬಲ ಸಿಗುತ್ತದೆ. ಇನ್ನು ಮುಂದಿನ ರಾಶಿ ಬಹಳ ಅದೃಷ್ಟಕರ. ತುಲಾರಾಶಿಗೆ ಅಧಿಪತಿ ಶುಕ್ರ ನಾಲ್ಕನೇ ಸ್ಥಾನದಲ್ಲಿ ಸಂಕ್ರಮಿಸುತ್ತಾನೆ ಮತ್ತು ಇಡೀ ತಿಂಗಳು ಸಂತೋಷದಿಂದ ತುಂಬಿರುತ್ತದೆ. ಅನೇಕ ಶುಭ ಬೆಳವಣಿಗೆಗಳು ಮತ್ತು ವೈಶಿಷ್ಟ್ಯಗಳು ನಡೆಯಲಿವೆ. ವೈಯಕ್ತಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಹಣಕಾಸಿನ ವ್ಯವಹಾರಗಳು ತೃಪ್ತಿಕರವಾಗಿ ಸಾಗುತ್ತವೆ. ಕೆಲವು ಸಂಬಂಧಿಕರು ಪ್ರಮುಖ ವಿಷಯಗಳಲ್ಲಿ ಸಹಾಯ ಮಾಡುತ್ತಾರೆ. ಯಾರನ್ನೂ ಕುರುಡಾಗಿ ನಂಬುವುದು ಒಳ್ಳೆಯದಲ್ಲ. ಮುಂದಿನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯ ಮೇಲೆ ಶುಭ ಗ್ರಹಗಳ ಸಂಚಾರದಿಂದಾಗಿ ತಿಂಗಳ ಹೆಚ್ಚಿನ ದಿನಗಳು ಧನಾತ್ಮಕವಾಗಿರುತ್ತವೆ. ಆದಾಯಕ್ಕೆ ಕೊರತೆಯಿಲ್ಲ. ಹಣಕಾಸಿನ ಸಮಸ್ಯೆಗಳು, ಒತ್ತಡಗಳು ಬಹಳವಾಗಿ ಕಡಿಮೆಯಾಗುತ್ತವೆ. ಬರಬೇಕಾದ ಹಣ ಸಕಾಲಕ್ಕೆ ಸಿಗಲಿದೆ. ಉದ್ಯೋಗದಲ್ಲಿ ಅಧಿಕಾರಿಗಳೊಂದಿಗೆ ಸ್ವಲ್ಪ ಜಾಗರೂಕತೆಯಿಂದ ವ್ಯವಹರಿಸಬೇಕು. ಕೆಲಸದ ಒತ್ತಡವನ್ನು ತಾಳ್ಮೆಯಿಂದ ನಿಭಾಯಿಸುವುದು ಉತ್ತಮ. ನಿರುದ್ಯೋಗಿಗಳಿಗೆ ಉತ್ತಮ ಕೊಡುಗೆಗಳು ಬರಲಿವೆ. ಇನ್ನು ಮುಂದಿನ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನುರಾಶಿಗೆ ಸೂರ್ಯ, ಶುಕ್ರ ಮತ್ತು ಶನಿಯ ಹೊಂದಾಣಿಕೆಯು ಆದಾಯದ ಪ್ರಯತ್ನಗಳು ಸೇರಿದಂತೆ ಯಾವುದೇ ಪ್ರಯತ್ನವೂ ತೃಪ್ತಿ ನೀಡುತ್ತದೆ. ನಿರುದ್ಯೋಗಿಗಳು ಮತ್ತು ಉದ್ಯೋಗಿಗಳಿಗೆ ಅವಕಾಶಗಳು ಲಭ್ಯವಿವೆ. ಎಲ್ಲ ಪ್ರಮುಖ ವ್ಯವಹಾರಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಮನದ ಆಸೆ ಒಂದೊಂದಾಗಿ ಈಡೇರುತ್ತವೆ. ಕುಟುಂಬದಲ್ಲಿ ಶುಭ ಬೆಳವಣಿಗೆಗಳು ನಡೆಯಲಿವೆ. ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಹೆಚ್ಚು ಸುಧಾರಿಸಲಿದೆ. ಮಕರ ರಾಶಿಗೆ ಅಧಿಪತಿ ಶನಿಯಿಂದ ಧನ ಮತ್ತು ಲಾಭದ ಮನೆ ಅನುಕೂಲಕರವಾಗಿರುವುದರಿಂದ ಆರ್ಥಿಕ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಆದಾಯ ವೃದ್ಧಿಗೆ ಹೊಸ ಅವಕಾಶಗಳು ದೊರೆಯಲಿವೆ. ಉದ್ಯಮದಲ್ಲಿ ಆದ್ಯತೆಯು ಹೆಚ್ಚು ಹೆಚ್ಚಾಗುತ್ತದೆ. ಒಳ್ಳೆಯ ಗೆಳೆತನಗಳು ಏರ್ಪಡುತ್ತವೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭವು ನಿರೀಕ್ಷೆಗಳನ್ನು ಮೀರುತ್ತವೆ. ವಾಹನ ಅಪಘಾತಗಳ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸುವುದು ಉತ್ತಮ. ಆಹಾರ ಮತ್ತು ವಿಹಾರಗಳಲ್ಲಿಯೂ ಎಚ್ಚರಿಕೆ ವಹಿಸುವುದು ಉತ್ತಮ. ಕುಂಭರಾಶಿಗೆ ಶುಭ ಗ್ರಹಗಳ ಸಂಚಾರವು ಅನುಕೂಲಕರವಾಗಿಲ್ಲ ಮತ್ತು ದುಷ್ಟ ಗ್ರಹಗಳ ಪ್ರಾಬಲ್ಯ ಹೆಚ್ಚಾಗುವುದರಿಂದ ಪ್ರಮುಖ ವಿಷಯಗಳಲ್ಲಿ ಜಾಗರೂಕರಾಗಿರುವುದು ಉತ್ತಮ. ಶಿವಾರ್ಚನೆ ಮಾಡುವುದರಿಂದ ಪರಿಸ್ಥಿತಿ ಸುಧಾರಿಸುವ ಸಾಧ್ಯತೆ ಇದೆ. ತಿಂಗಳ ಮೊದಲಾರ್ಧವು ಸುಗಮವಾಗಿ ಸಾಗುವುದು ಸಾಧ್ಯತೆಯಿದೆ. ಆದರೆ ದ್ವಿತೀಯಾರ್ಧದಲ್ಲಿ ಸಮಸ್ಯೆಗಳ ಒತ್ತಡವು ಸ್ವಲ್ಪ ಹೆಚ್ಚಾಗಿರುತ್ತದೆ. ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಗೆ ಶುಭ ಗ್ರಹಗಳ ಅನುಕೂಲಕರವಾಗಿರುವುದರಿಂದ ಉತ್ತಮ ರಾಜಯೋಗ ನಡೆಯುತ್ತದೆ. ಮನಸ್ಸಿನ ಬಹುಪಾಲು ಆಸೆಗಳು ಮತ್ತು ಬೆಳವಣಿಗೆಗಳು ಭರವಸೆಗಳು ಈಡೇರುತ್ತವೆ. ವೈಯಕ್ತಿಕ ಸಮಸ್ಯೆಗಳು ಬಗೆಹರಿಯಲಿವೆ. ಯೋಜಿತ ಕಾರ್ಯ ಕಾರ್ಯಗಳು ಯೋಜಿತ ರೀತಿಯಲ್ಲಿ ಪೂರ್ಣಗೊಳ್ಳಲಿವೆ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಕೆಲವರು ಸಂಬಂಧಿಕರಿಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತಾರೆ. ನಿರೀಕ್ಷಿತ ಶುಭ ಸಮಾಚಾರ ಕೇಳಿ ಬರಲಿದೆ.